ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸೂಜಿ ದಾರನ ಬಳಸ್ಕೊಂಡು Pico ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ Pico ಸ್ಟಿಚ್ನ ಹಾಕೋದಕ್ಕೆ ಅಂತ ಹೇಳಿ ಈ ರೀತಿ ಸೂಜಿಗೆ ದಾರನ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೆಳೆ ದಾರನ ಬಳಸ್ಕೋತಾ ಇರೋದ್ರಿಂದ ಒಂದೇ ಒಂದು ಎಳೆಗೆ ಈ ರೀತಿ ಎಡ್ಜಲ್ಲಿ ನಾಟ್ ಹಾಕಿ ಇಟ್ಕೊಂಡಿದ್ದೀನಿ. ಈ ರೀತಿ ಪೋಣಿಸ್ಕೊಂಡು ಇನ್ನೊಂದು ಎಳೆ ಏನಿದೆ ಅದು ಈ ರೀತಿ ಲೂಸ್ ಆಗಿರುತ್ತೆ, ಅದಕ್ಕೆ ಯಾವುದೇ ರೀತಿ ನಾಟ್ನ ಹಾಕ್ಕೊಂಡಿಲ್ಲ. ಈ ರೀತಿ ಸೂಜಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎಡ್ಜಲ್ಲಿ ಮಾತ್ರ ಒಂದೆಳೆ ದಾರಕ್ಕೆ ನಾಟ್ ಹಾಕಿ ಇಟ್ಕೊಂಡಿರೋವಂಥದ್ದು. ನಾವು ಯಾವ ಕ್ಲಾತ್ ಮೇಲೆ ಈ ಸ್ಟಿಚ್ನ ಹಾಕ್ತಾ ಇರ್ತೀವಿ ಆ ಕ್ಲಾತ್ನ ನೀಟಾಗಿ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಯಾವುದೇ ಥರ ನೂಲು ಕೂಡ ಆಚೆ ಬರ್ದಿರೋ ರೀತಿಯಲ್ಲಿ ನೀಟಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿರ್ಬೇಕಾಗತ್ತೆ. ಇವಾಗ ಯಾವ ರೀತಿ ಹಾಕೋದು ಅಂತ ನೋಡ್ತಾ ಹೋಗೋಣ. ಸೀರೆದು ಅಂಚೇನಿದೆ ಅಥವಾ ಬಟ್ಟೆ ಅಂಚೇನಿದೆ ಅದನ್ನು ಈ ರೀತಿ ರೋಲ್ ಮಾಡ್ಕೊಬೇಕಾಗತ್ತೆ. ಬರೀ ಕೈಯಲ್ಲಿ ಈ ರೀತಿ ರೋಲ್ ಮಾಡ್ತೀವಿ ಅಂತ ಹೋದರೆ ಆಗಲ್ಲ, ಅದಕ್ಕೋಸ್ಕರ ಕೈನ ಸ್ವಲ್ಪ ಒದ್ದೆ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಅಲ್ಲ, ಸ್ವಲ್ಪ ನೀರಿಗೆ ಹಚ್ಕೊಂಡು ಜಸ್ಟ್ ನಮಗೆ ಕೈ ಒದ್ದೆ ಆಗಬೇಕು ಅಷ್ಟೇ. ಆ ರೀತಿ ಒದ್ದೆ ಮಾಡಿಕೊಂಡ್ರೆ ಈ ರೀತಿ ನೀಟಾಗಿ ಬಟ್ಟೆನ ರೋಲ್ ಮಾಡೋದಕ್ಕಾಗುತ್ತೆ. ಒಣಗಿರುವಂಥ ಕೈಯಲ್ಲಿ ಅಷ್ಟು ನೀಟಾಗಿ ರೌಂಡ್ ಆಗಲ್ಲ, ಈ ರೀತಿ ರೋಲ್ ಆಗಲ್ಲ ಬಟ್ಟೆ. ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಕೈನ ಒದ್ದೆ ಮಾಡಿಕೊಂಡು ಈ ರೀತಿ ರೋಲ್ನ ಮಾಡ್ಕೊಬೇಕು ಅಂಚನ್ನ. ಈಗ ನೋಡಿ, ಬಟ್ಟೆನ ಈ ರೀತಿಯಾಗಿ ಇಟ್ಕೊಂಡು ರೋಲ್ ಮಾಡ್ಕೋತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ರೋಲ್ ಮಾಡ್ಕೊಳ್ಳೋದಕ್ಕೆ. ಸ್ಟಾರ್ಟಿಂಗ್ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಮೇಲೆ ರೋಲ್ ಮಾಡ್ಕೊಳ್ಳೋದು ಈಸಿ. ಸ್ಟಾರ್ಟಿಂಗ್ ಮಾತ್ರ ಈ ರೀತಿ ರೋಲ್ ಮಾಡ್ಕೊಳೋದು ಕಷ್ಟ, ಅದಾದಮೇಲೆ ನಾವು ಮಾಡಿರುವಂಥ ರೋಲ್ನೇ ಈ ರೀತಿ ಮುಂದುವರಿಸ್ಕೊಂಡು ಹೋಗ್ತಾ ಹೋಗ್ಬೋದು. ಸ್ಟಾರ್ಟಿಂಗಲ್ಲಿ ಈ ರೀತಿ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ರೋಲ್ ಮಾಡ್ಕೊಬೇಕಾಗತ್ತೆ. ತೀರಾ ಅತಿಯಾಗಿ ಕೈನ ಒದ್ದೆ ಮಾಡ್ಕೊಳ್ಳೋದಕ್ಕೂ ಹೋಗಬೇಡಿ, ಸೀರೆ ಪೂರ್ತಿ ನೆನಿಬಾರ್ದು. ಜಸ್ಟ್ ನಮ್ಮ ಕೈ ಒದ್ದೆ ಆಗಬೇಕಷ್ಟೇ, ಸೀರೆ ಯಾವುದೇ ಕಾರಣಕ್ಕೂ ಒದ್ದೆ ಆಗಬಾರ್ದು. ಆ ರೀತಿ ನಾವು ಕೈನ ಒದ್ದೆ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ಈ ರೀತಿ ರೋಲ್ ಮಾಡ್ಕೊಂಡಿದ್ದಾದಮೇಲೆ ಸೂಜಿನ ಈ ರೀತಿ ಚುಚ್ಕೊಂಡು ಏನು ನಾಟ್ ಹಾಕಿರ್ತೀವಲ್ಲ ಆ ನಾಟು ಈ ರೀತಿ ಎಡ್ಜಲ್ಲಿ ಹೋಗಿ ಕುತ್ಕೊಬೇಕು. ಸ್ಟಾರ್ಟಿಂಗ್ ಒಂದು ಗಂಟು ಹಾಕೋತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಈ ರೀತಿ ಗಂಟು ಹಾಕೊಳ್ಳೋದ್ರಿಂದ ಸೆಕ್ಯೂರಾಗಿ ಕೂತ್ಕೊಂಡಿರುತ್ತೆ, ಬಿಚ್ಕೊಂಡು ಹೋಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಈ ರೀತಿ ಗಂಟು ಹಾಕೊಂಡಿದ್ದಾದಮೇಲೆ ಈಗ ಸ್ಟಿಚ್ನ ಹಾಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ಳೋಣ. ನಾವು ಏನು ರೋಲ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೇ ಈ ರೀತಿ ಪ್ರೆಸ್ ಮಾಡ್ತಾ ಮುಂದಕ್ಕೆ ಮುಂದಕ್ಕೆ ಪಾಸ್ ಮಾಡ್ಕೋತಾ ತೊಗೊಂಡೋಗ್ಬೇಕು. ಈ ರೀತಿ ಎರಡು ಬೆರಳಿಂದ ಇಟ್ಕೊಳ್ಳಿ. ನಾವೇ ರೋಲ್ ಮಾಡಿರ್ತೀವಲ್ಲ ಆ ಬಟ್ಟೆನ ಈ ರೀತಿ ಇಟ್ಕೊಂಡ್ರೆ ನಮಗೆ ಈಸಿ ಆಗ್ತಾ ಹೋಗುತ್ತೆ. ದಾರನೂ ಕೂಡ ಈ ಕಡೆ ನಾವೇನು ಕೂತಿರ್ತೀವಲ್ಲ ನಮ್ಮ ಕಡೆಗೆ ತೊಗೊಬೇಕಾಗತ್ತೆ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಅದಾದಮೇಲೆ ಈ ರೀತಿ ಸ್ಟಿಚ್ ಹಾಕೋದಕ್ಕೆ ಶುರು ಮಾಡ್ಕೋತಾ ಹೋಗಬೇಕು. ಸೂಜಿನೂ ಕೂಡ ಅಷ್ಟೇ, ತುಂಬ ಜಾಸ್ತಿ ಗ್ಯಾಪ್ ಡಿಸ್ಟೆನ್ಸಲ್ಲಿ ಚುಚ್ಕೊಳ್ಳೋದಕ್ಕೆ ಅಂತ ಹೋಗಬಾರ್ದು. ಜಸ್ಟ್ ಒಂದು ಪಾಯಿಂಟ್ ಏನಿರುತ್ತೆ ಒಂದು ಪಾಯಿಂಟ್ಗಿಂತ ಕಡಿಮೆನೇ ಚುಚ್ಕೊಳ್ಳಿ. ಟೇಪ್ ಏನಿದೆ ಮೆಷರ್ಮೆಂಟ್ ಟೇಪಲ್ಲಿ ಒಂದು ಪಾಯಿಂಟ್ ಅಂತ ಒಂದು ಪಾಯಿಂಟಿಂದ ಒಂದು ಪಾಯಿಂಟಿಗೆ ಗ್ಯಾಪ್ ಇರುತ್ತಲ್ವ, ಆ ಒಂದು ಪಾಯಿಂಟಿಂದ ಒಂದು ಪಾಯಿಂಟಿಗೆ ಏನು ಗ್ಯಾಪ್ ಇದೆ ಅದಕ್ಕಿಂತ ಇನ್ನೂ ಸ್ವಲ್ಪ ಕಡಿಮೆ ಅನ್ನೋ ರೀತಿಯಲ್ಲೇ ನಾವು ಡಿಸ್ಟೆನ್ಸ್ನ ಕೊಟ್ಟು ಈ ರೀತಿ ಸ್ಟಿಚ್ನ ಹಾಕೋತಾ ಹೋಗಬೇಕಾಗುತ್ತೆ. ಜಾಸ್ತಿ ನಾವು ಡಿಸ್ಟೆನ್ಸ್ನ ಕೊಟ್ಟು ಹಾಕೋತೀವಿ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಒಂದಾದಮೇಲೆ ಒಂದು ನೀಟಾಗಿ ಒಂದೇ ಲೆವೆಲ್ ಬರೋ ರೀತಿಯಲ್ಲಿ ಡಿಸ್ಟೆನ್ಸಲ್ಲಿ ನಾವು ಈ ರೀತಿ ಸ್ಟಿಚ್ನ ಹಾಕೋತಾ ಹೋಗಬೇಕು. ಒಂದೊಂದೇ ಸಲ ಈ ರೀತಿ ಚುಚ್ಕೊಂಡು ದಾರನ ಎಳ್ಕೊತೀವಿ ಅಂದರೆ ಆ ರೀತಿಯೂ ಮಾಡ್ಕೊಬೋದು. ಇಲ್ಲ ಅಂದರೆ ಒಂದು 2ರಿಂದ 3 ಸಲ ಈ ರೀತಿ ಸೂಜಿನ ಚುಚ್ಕೊಂಡು ಒಂದೇ ಸಲ ದಾರನ ಎಳ್ಕೊತೀವಿ ಅಂದ್ರೂ ಕೂಡ ಆ ರೀತಿಯೂ ಸ್ಟಿಚ್ನ ಮಾಡ್ಕೊಬೋದು. ಯಾವ ರೀತಿ ಪ್ರಾಕ್ಟೀಸ್ ಇರುತ್ತೆ ಆ ರೀತಿ ಈ ರೀತಿ ಸ್ಟಿಚ್ನ ಹಾಕೋತಾ ಹೋಗಿ. ಈ ರೀತಿ ನೀಟಾಗಿ ದಾರನ ಎಳ್ಕೊಬೇಕು. ದಾರ ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ಗಂಟು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಗಂಟು ಮಾಡಿಕೊಂಡ್ರೆ ಅಲ್ಲಲ್ಲಿ ಕಾಣಿಸ್ಬಿಡುತ್ತೆ, ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ದಾರ ಗಂಟಾಗಬಾರ್ದು. ನಿಮಗೆ ಎಷ್ಟು ದಾರ ಮೇಂಟೈನ್ ಮಾಡೋಕ್ಕಾಗುತ್ತೋ ಅಷ್ಟು ದಾರನ ಮಾತ್ರ ತಗೊಳ್ಳಿ. ಅದಾದಮೇಲೆ ಮತ್ತೆ ಹೊಸ ದಾರನ ತೊಗೊಂಡು ಈ ರೀತಿ ಸ್ಟಿಚ್ನ ಹಾಕೋದಕ್ಕೆ ಶುರು ಮಾಡ್ಕೊಬೋದು ಅಷ್ಟೇ. ನೋಡಿ, ಈಗ ನಾನು ಈಗೇನು ರೋಲ್ ಮಾಡ್ಕೊಂಡಿದ್ದೆ ಅದು ಮುಗೀತು. ಮತ್ತು ಅದನ್ನೇ ಮುಂದಕ್ಕೆ ಈ ರೀತಿ ರೋಲ್ನ ಕಂಟಿನ್ಯೂ ಮಾಡ್ಕೋತಾ ಹೋಗ್ತಾಯಿದ್ದೀನಿ. ಈ ರೀತಿ ಅದೇನು ರೋಲ್ ಮಾಡಿರ್ತೀವಲ್ಲ ಆ ಮುಂದೆ ಬಟ್ಟೆನೇ ಈ ರೀತಿ ಮಡ್ಚ್ಕೋತಾ ಹೋಗೋದ್ರಿಂದ ಅದು ರೋಲ್ ಆಗ್ತಾ ಹೋಗುತ್ತೆ. ರೋಲ್ನು ಕೂಡ ಅಷ್ಟೇ, ನಮ್ಮ ಕೈಲಿ ಎಷ್ಟು ಸಣ್ಣಾಗಿ ಸಾಕಾಗುತ್ತೋ, ಅಂದರೆ ಸಣ್ಣದಾಗಿ ಮಾಡೋಕ್ಕಾಗುತ್ತೋ ಆ ರೀತಿ ಅಷ್ಟು ಸಣ್ಣದಾಗಿ ನಾವು ರೋಲ್ನ ಮಾಡ್ಕೊಳ್ಳೋದ್ರಿಂದ ನಾವು ಹಾಕುವಂಥ Pico stitch ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದಪ್ಪವಾಗಿ ಮಾಡೋದ್ರಿಂದ ಅಷ್ಟು ನೀಟಾಗಿ ಸ್ಟಿಚ್ ಕೂಡ ಕಾಣಿಸೋದಿಲ್ಲ. ಆಮೇಲೆ ದಾರನೂ ಕೂಡ ಅಷ್ಟೇ, ತುಂಬ ಟೈಟಾಗೆಲ್ಲ ಎಳೆಯೋದಕ್ಕೆ ಹೋಗಬೇಡಿ. ಜಸ್ಟ್ ನಾವೇನು ರೋಲ್ ಮಾಡಿರ್ತೀವಲ್ಲ ಆ ರೋಲ್ ಮೇಲೆ ಸೆಕ್ಯೂರಾಗಿ ದಾರ ಕೂತ್ಕೊಂಡ್ರೆ ಸಾಕು ಅಷ್ಟೇ. ತುಂಬ ಟೈಟಾಗೆಲ್ಲ ದಾರನ ಎಳೆಯೋದಕ್ಕೆ ಹೋಗ್ಬಿಟ್ರೆ ಆ ಶೇಪ್ ಏನಿದೆ ಅದು ಹಾಳಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಜಸ್ಟು ದಾರ ನೀಟಾಗಿ ಕೂತ್ಕೊಳ್ಳೋ ರೀತಿಯಲ್ಲಿ ಕಾಣಿಸಿದ್ರೆ ಸಾಕು, ಅಷ್ಟು ಮಾತ್ರ ದಾರನ ಎಳ್ಕೊಳ್ಳಿ. ಅದಾದಮೇಲೆ ಏನು ಕೈ ಒದ್ದೆ ಮಾಡ್ಕೊಂಡಿರ್ತೀವಲ್ಲ ಅದು ಯಾವುದೇ ಕಾರಣಕ್ಕೂ ದಾರ ಒದ್ದೆ ಆಗಬಾರ್ದು. ಆ ರೀತಿ ದಾರ ಒದ್ದೆ ಆದರೆ ದಾರನ ಎಳೆಯೋದಕ್ಕಾಗಲ್ಲ. ಅದಕ್ಕೋಸ್ಕರ ಜಸ್ಟ್ ಕೈ ಸ್ವಲ್ಪ ತೇವ ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ರೀತಿ ರೋಲ್ ಮಾಡ್ಕೊಂಡು ಮಾಡಿಕೊಂಡು ಸ್ಟಿಚ್ನ ಹಾಕೋತಾ ಹೋಗೋದು ಅಷ್ಟೇ. ಒಂದೇ ಲೆವೆಲಲ್ಲಿ ಗ್ಯಾಪ್ ಅನ್ನೋದು ಇರಬೇಕು. ಒಂದೇ ಡಿಸ್ಟೆನ್ಸ್ ಗ್ಯಾಪ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಟಿಚ್ ಅಂತ. ನಾನು ಸ್ಟಾರ್ಟಿಂಗಲ್ಲಿ ಇದು ಚೆನ್ನಾಗಾಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು ಸ್ಟಿಚ್ ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿ ಅನ್ನಿಸ್ತು. ಯಾವ ಮಿಷಿನಲ್ಲಿ ಏನು ಮಾಡ್ತೀವಿ ಅದೇ ರೀತಿಯಲ್ಲಿ ಈ ಸ್ಟಿಚ್ ಕೂಡ ಬರ್ತಾ ಹೋಗುತ್ತೆ. ಅದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಕಾಣಿಸೋದಿಲ್ಲ. ಟೈಮ್ ಹಿಡಿಯುತ್ತೆ, ಮಿಷಿನ್ಗೂ ಇದಕ್ಕೂ ತುಂಬ ಟೈಮ್ ಹಿಡಿಯುತ್ತೆ. ಮಿಷಿನಲ್ಲಾದರೆ ನಾವು 2 ನಿಮಿಷಕ್ಕೆ 2 ಸೈಡ್ ಸೀರೆನೂ ಕೂಡ Pico ಸ್ಟಿಚ್ನ ಹಾಕ್ಬಿಡ್ಬೋದು. ಆದರೆ ಕೈಯಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಸ್ವಲ್ಪ ಪೇಷನ್ಸ್ ಬೇಕು. ಆದರೆ ಇಲ್ಲ ಅಂದಾಗ ನಾವೇನಾದರೂ ಆಲ್ಟರ್ನೇಟಿವ್ ಹುಡ್ಕೊಬೇಕಲ್ವ, ಅದೇ ರೀತಿ ಇದನ್ನು ನಾವು ಸ್ಟಿಚ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಯಾವುದೇ ಥರ ಡಿಫ್ರೆನ್ಸ್ ಕಾಣಿಸೋದಿಲ್ಲ. ಈ ರೀತಿ ನೋಡ್ತಾ ಇದ್ದೀರಲ್ವ, ಈಗ ಇದೇ ಮೆಥಡಲ್ಲಿ ಕೊನೆವರೆಗೂ ಅಂದರೆ ಎಷ್ಟು ಡಿಸ್ಟೆನ್ಸ್ ಬೇಕಾಗಿರುತ್ತೆ ಅಷ್ಟು ಡಿಸ್ಟೆನ್ಸ್ವರೆಗೂ ಕೂಡ ಈ ಮೆಥಡಲ್ಲೇ ನಾವು ಸ್ಟಿಚ್ ಮಾಡ್ಕೋತಾ ಹೋಗುವಂಥದ್ದು. ಈ ರೀತಿ ನೀಟಾಗಿ ಟೈಟಾಗಿ ಎಳಿಬೇಡಿ ದಾರನ, ಈ ರೀತಿ ನೀಟಾಗಿ ಲೆವೆಲಾಗಿ ಕೂತ್ಕೊಳ್ಳೋ ರೀತಿಯಲ್ಲಿ ದಾರನ ಎಳ್ಕೊಂಡ್ರೆ ಆಯಿತು. ಗಂಟಾಗೋದಕ್ಕೂ ಬಿಡಬಾರ್ದು ದಾರನ, ನೀಟಾಗಿ ದಾರನ ಸೆಟಲ್ಡ್ ಆಗಿರೋ ರೀತಿಯಲ್ಲಿ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ನೋಡಿ, ನಾನೀಗ ಇಲ್ಲಿವರೆಗೂ ಹಾಕಿದ್ದೀನಿ.
ಇಲ್ಲಿಗೆ ನಾನು ಈ ಸ್ಟಿಚ್ನ ಎಂಡ್ ಮಾಡಬೇಕು ಅಂತ ಈಗ ಇಲ್ಲ ಕೊನೆಯಲ್ಲಿ ಈಗ ಒಂದು ಎಂಡ್ ನೋಟ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಎಂಡ್ ಮಾಡ್ತಾ ಇರೋದ್ರಿಂದ ಇಲ್ಲಿಗೆ ಎಂಡ್ ನೋಟ್ನ ಹಾಕ್ತಾಯಿದ್ದೀನಿ. ಈ ರೀತಿ ಸೂಜಿ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಇಲ್ಲಿಗೆ ಈಗ ಎಂಡ್ ಮಾಡಿಕೊಂಡೆ. ಈ ರೀತಿ ಎಂಡ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ನೋಡಿ ಶೇಪ್ ಸರಿಯಾಗಿಲ್ಲ ಅನಿಸಿದ್ರೆ ಸ್ವಲ್ಪ ನಾವು ಅದನ್ನು ಶೇಪ್ನ ಕೊಡ್ಕೊಬೇಕಾಗತ್ತೆ. ಅಂದರೆ ದಾರನ ಈ ರೀತಿ ಒಂದೇ ಲೆವೆಲಲ್ಲಿ ಇರೋ ರೀತಿಯಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು. ಯಾಕೆಂದರೆ ನಾವು ಕೈಯಲ್ಲಿ ಸ್ಟಿಚ್ ಹಾಕಿರ್ತೀವಲ್ಲ, ಎಕ್ಸಾಕ್ಟಾಗಿ ಆ ರೀತಿ ಬಂದಿರಲ್ಲ, ಸ್ವಲ್ಪ ಏರುಪೇರಾಗಿರುತ್ತಲ್ಲ, ಆವಾಗ ಸ್ವಲ್ಪ ಶೇಪ್ನ ಸರಿ ಮಾಡ್ಕೊಬೇಕು. ಈಗ ನಾವು ಈಗೇನು ಈ ಸೈಡಿಂದ ಬಂದ್ವಿ ಅಲ್ವ, ಈ ಕಡೆಯಿಂದ ಸ್ಟಿಚ್ ಹಾಕೋತಾ ಬಂದ್ವಿ ಅಲ್ವ, ಈಗ ಈ ಕಡೆಯಿಂದ ರಿವರ್ಸ್ ಸ್ಟಿಚ್ನ ಹಾಕೋತಾ ಹೋಗಬೇಕು. ಈ ಕಡೆಯಿಂದ ಏನು ಸ್ಟಿಚ್ ಹಾಕೋ ಬಂದ್ವಿ ಅದೇ ಮೆಥಡಲ್ಲಿ ಈ ಸೈಡಿಂದ ಈ ಕಡೆಗೆ ಸ್ಟಿಚ್ನ ಹಾಕೋತಾ ಹೋಗಬೇಕು. ಆ ರೀತಿ ಹಾಕೋತಾ ಹೋದಾಗಲೇ ನಮಗೆ Zigzag ಸ್ಟಿಚ್ ಕಾಣಿಸ್ತಾ ಹೋಗುವಂಥದ್ದು. ಈಗ ನೋಡಿ ಇಲ್ಲೇನು ಈ ಪಾಯಿಂಟಲ್ಲಿ ಚುಚ್ಚಿದ್ದೀನಲ್ವ, ದಾರ ಕಾಣಿಸ್ತಾ ಇದೆಯಲ್ವ, ಅದೇ ಪಾಯಿಂಟಿಗೆ ಮತ್ತೆ ಈಗ ಸೂಜಿನ ಚುಚ್ಚುತ್ತಾ ಇದ್ದೀನಿ. ಅಂದರೆ ದಾರ ಎಲ್ಲಿಂದ ಹೋಗಿರುತ್ತೆ ಅಲ್ವ, ಆ ಪಾಯಿಂಟಿಗೆ ಮತ್ತೆ ಸೂಜಿನ ಚುಚ್ಚಿ ಈ ಕಡೆಯಿಂದ ದಾರ ಬರೋ ರೀತಿಯಲ್ಲಿ ನಾವು ಎಳ್ಕೊತಾ ಹೋಗಬೇಕಾಗತ್ತೆ. ಅಂದರೆ ಸ್ಟಿಚ್ನ ಹಾಕೋತಾ ಹೋಗಬೇಕಾಗತ್ತೆ. ಆ ರೀತಿ ಸ್ಟಿಚ್ನ ಹಾಕೋತಾ ಹೋದಾಗಲೇ ಆಪೋಸಿಟ್ ಡೈರೆಕ್ಷನಿಂದ ನಮಗೆ ದಾರ ಕಾಣಿಸೋವಂಥದ್ದು. ಆವಾಗಲೇ ನಮಗೆ Zigzag ಸ್ಟಿಚ್ಚು ಎಕ್ಸಾಕ್ಟಾಗಿ ಏನಿದೆ ಅದು ಕಾಣಿಸೋವಂಥದ್ದು. ಆವಾಗಲೇ Zigzag ಸ್ಟಿಚ್ ಆಗುವಂಥದ್ದು. ಏನು ದಾರ ಕಾಣಿಸ್ತಾ ಇದೆಯಲ್ವ ಆ ಪಾಯಿಂಟಿಗೆ ಸೂಜಿನ ಚುಚ್ಚಿ ದಾರನ ಎಳ್ಕೊಬೇಕು, ಅಂದರೆ ಸ್ಟಿಚ್ಚನ್ನ ಹಾಕಬೇಕು. ಆ ರೀತಿ ಸ್ಟಿಚ್ ಹಾಕ್ಕೊಡೋದ್ರಿಂದ ಎರಡೂ ಕಡೆ ಕೂಡ ದಾರ ಬಂದಂಗೆ ಕಾಣಿಸುತ್ತೆ. ಆವಾಗ ಎಕ್ಸಾಕ್ಟಾಗಿ Zigzag ಮೆಥಡಲ್ಲಿ ಸ್ಟಿಚ್ ಬರ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಲ್ವ, ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಸೇಮ್ ಆ್ಯಸ್ ಯೂಶ್ವಲ್ ಏನು Zigzag ಮಿಷಿನಲ್ಲಿ ಬರುತ್ತೆ ಅಲ್ವ, ಅದೇ ರೀತಿ ಈ ಸ್ಟಿಚ್ ಕೂಡ ಬರ್ತಾ ಹೋಗುತ್ತೆ. ಇಲ್ಲಿ ಏನು ದಾರದ ಪಾಯಿಂಟ್ ಇದೆಯಲ್ವ, ಆ ಪಾಯಿಂಟಿಗೆ ನೀಡಲ್ನ ಚುಚ್ಚಿ ದಾರನ ಎಳ್ಕೊಳ್ಳಿ. ಈಗ ನೋಡಿ ಇಲ್ಲಿದೆಯಲ್ವ, ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಆ ಪಾಯಿಂಟಿಗೆ ನೀಡಲ್ನ ಚುಚ್ಚಿ ದಾರನ ಎಳ್ಕೊತಾ ಇದ್ದೀನಿ. ಒನ್ ಬೈ ಒನ್ ರೀತಿಯಲ್ಲಿ ಈ ರೀತಿ ಸೂಜಿನ ಚುಚ್ಚಿ ದಾರನ ಎಳ್ಕೊತಾ ಹೋಗಬೇಕು. ಈ ರೀತಿ Zigzag ಮೆಥಡಲ್ಲಿ ಸ್ಟಿಚ್ನ ಹಾಕ್ಕೊಳ್ಳೋ ಅಂಥದ್ದು. ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿ ಅನಿಸುತ್ತೆ. ಈಗ ನಮ್ಮ ಹತ್ರ Zigzag ಮಿಷಿನ್ ಇಲ್ಲ ಅಂದರೆ ಈ ರೀತಿ ಮೆಥಡನ್ನ ಟ್ರೈ ಮಾಡಿ ನಾವು Zigzag ಮಾಡ್ಕೊಬೋದು. ಆಬ್ವಿಯಸ್ಲಿ ಟೈಮ್ ಆಗೇ ಆಗುತ್ತೆ. ಆದರೆ ಇದೇನು ಈ ಸ್ಟಿಚ್ ಇದೆ, ಇದನ್ನ ಹಾಕೋದಕ್ಕೆ ತುಂಬಾ ಪೇಷನ್ಸ್ ಬೇಕು. ಬಟ್ ಆಲ್ಟರ್ನೇಟಿವ್ ಆಗಿ ನಾವೇನಾದರೂ ಹುಡುಕ್ತೀವಿ ಅಂದರೆ ಅದನ್ನು ಈ ರೀತಿ ಟ್ರೈ ಮಾಡ್ಬೋದು. ಜಸ್ಟ್ ನಾವು ಟೈಲರ್ಗಳಾದರೆ ಸಾಕಾಗಲ್ಲ, ಅದಕ್ಕೆ ನಮ್ಮ ಹತ್ರ ಇಲ್ಲದೇ ಇರೋ ಒಂದಕ್ಕೆ ನಾವು ಏನು ಆಲ್ಟರ್ನೇಟಿವ್ ಆಗಿ ಹುಡುಕ್ತೀವಿ ಅನ್ನೋದು ಕೂಡ ನಮಗೆ ತಲೆಯಲ್ಲಿ ಗೊತ್ತಿರಬೇಕಾಗತ್ತೆ. ಆ ರೀತಿ ಮೆಥಡ್ಗಳೇ ಇವು. ಎಕ್ಸ್ಟ್ರಾ ಏನಾದರೂ ನಮಗೆ ಈಗ ಏನಾದರೂ ಮಾಡ್ತಾ ಇದ್ದಾಗ ಮಿಷಿನ್ ಗಿಷಿನ್ ಕೆಟ್ಟೋದ್ರೆ ಅದಕ್ಕೆ ನಾವು ಆಲ್ಟರ್ನೇಟಿವ್ ಆಗಿ ಏನಾದರೂ ಕಲ್ತ್ಕೊಂಡಿರಬೇಕು ಅಂದರೆ ಈ ರೀತಿ ಸ್ಟಿಚಸ್ಗಳನ್ನ ಕಲ್ತ್ಕೊಂಡಿರಬೇಕು. ಎಲ್ಲನೂ ಕೂಡ ಗೊತ್ತಿದ್ರೇ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕಾಗೋದು. ಅದಕ್ಕೋಸ್ಕರ ಟ್ರೈ ಮಾಡಿ ನೋಡಿ ಒಂದು ಸಲ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ, ಆಮೇಲೆ ನಾವೇ ಸ್ಟಿಚ್ ಆಗ್ತಾ ಆಗ್ತಾ ಅಭ್ಯಾಸ ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಅದೇ ಯಾವುದೇ ಕಾರಣಕ್ಕೂ ದಾರನ ಗಂಟಾಗೋದಕ್ಕೆ ಅಂತ ಬಿಡೋದಕ್ಕೆ ಹೋಗಬೇಡಿ, ಗಂಟಾಗಬಾರ್ದು. ಗಂಟಾದರೆ ಅಲ್ಲಲ್ಲೇ ಗಂಟು ಕಾಣಿಸೋದ್ರಿಂದ ಸ್ಟಿಚ್ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ, ಅದಕ್ಕೋಸ್ಕರ ಗಂಟಾಗಬಾರ್ದು. ಮತ್ತು ಏನು ಸೀರೆನ ಫೋಲ್ಡ್ ಮಾಡಿರ್ತೀವಲ್ಲ ಅದು ಕೂಡ ಅಷ್ಟೇ, ತುಂಬ ದಪ್ಪವಾಗಿ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಅಂತಲೂ ಹೋಗಬಾರ್ದು. ಆದಷ್ಟು ಸಣ್ಣದಾಗಿ ನಾವು ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಸ್ಟಾರ್ಟಿಂಗಲ್ಲಿ ನಂದು ಬಂದಿದ್ದ ಸ್ಟಿಚ್ಚಿಗೂ ಆಮೇಲೆ ಆಮೇಲೆ ಬಂದಿದ್ದ ಸ್ಟಿಚ್ಚಿಗೂ ತುಂಬಾ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗ್ಯಾಪ್ ಜಾಸ್ತಿ ಕೊಟ್ಬಿಟ್ಟೆ, ಆದರೆ ಆಮೇಲೆ ಎಷ್ಟು ಒಂದೇ ಲೆವೆಲ್ಗೆ ಡಿಸ್ಟೆನ್ಸ್ನ ಕೊಡ್ತಾ ಹೋಗೋದ್ರಿಂದ ತುಂಬ ಚೆನ್ನಾಗಿ ಸ್ಟಿಚ್ ಕೂಡ ಕಾಣಿಸ್ತಾ ಹೋಗ್ತಾ ಇದೆ. ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಎಕ್ಸಾಕ್ಟ್ ಮಿಷಿನಲ್ಲಿ ಏನು ಮಾಡ್ತಾರಲ್ಲ ಅದೇ ರೀತಿ ಈ ಸ್ಟಿಚ್ಚು ಕೂಡ ಕಾಣಿಸ್ತಾ ಹೋಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಷನ್ ಜೊತೆಗೆ ವಿಡಿಯೋನ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ದಯವಿಟ್ಟು ಸಪೋರ್ಟ್ ಮಾಡಿ. Thank you.